ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುವುದು ಸತ್ಯ ಎಂದು ಬಿಜೆಪಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಾಗನಹಳ್ಳಿ ಮಲ್ಲೇಶ್ ತಿಳಿಸಿದ್ದಾರೆ. ಸೋಮವಾರ ಹೋಬಳಿಯ ಗೌಡಗೆರೆ, ಅಬ್ಬೇನಹಳ್ಳಿ, ಮಲ್ಲೂರಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮಗಳಲ್ಲಿ ನಾಯಕನಹಟ್ಟಿ ಮಂಡಲ ವತಿಯಿಂದ ಸಂಘಟನಾ ಪೂರ್ವ ಮತ್ತು ವಿಜಿ ಜಿ ರಾಮ್ಜಿ ಜಾಗೃತಿ ಕಾರ್ಯಕ್ರಮ ಹಾಗೂ ಬೂತ್ ಮಟ್ಟದ ಪಕ್ಷ ಸಂಘಟನೆಗೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ, ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ, ಕುರ್ಚಿಗಾಗಿ ಕಿತ್ತಾಟ ನಡೆಯುತ್ತಿವೆ ಹೊರತು ಜನರ ಕಷ್ಟಗಳಿಗೆ ಸ್ಪಂದಿಸಿದ ಸರ್ಕಾರ ಯಾವುದಾದರೂ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ವಿಬಿ ಜಿ ರಾಮ್ಜಿ ಯೋಜನೆ ಬಗ್ಗೆ ಕಾಂಗ್ರೆಸ್ ಪಕ್ಷ ಅಪಪ್ರಚಾರ ಮಾಡುತ್ತಿದೆ. ಇದರ ಬಗ್ಗೆ ಯಾರೂ ಸಹ ಕಿವಿಗೊಡಬೇಡಿ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಪಾಪೇಶ್ ನಾಯ್ಕ, ನಿಕಟಪೂರ್ವ ಅಧ್ಯಕ್ಷ ಎಂವೈಟಿ ಸ್ವಾಮಿ, ಇ ರಾಮರೆಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ, ಮಂಡಲ ಕಾರ್ಯದರ್ಶಿ ಎಚ್ವಿ ಪ್ರಕಾಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಕೋಶಾಧ್ಯಕ್ಷ ಮಹಂತಣ್ಣ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಶಂಕರಸ್ವಾಮಿ, ಮಂಡಲ ಎಸ್ಟಿ ಮೋರ್ಚಾ ಅಧ್ಯಕ್ಷ ನಾಗರಾಜ್, ಒಬಿಸಿ ಅಧ್ಯಕ್ಷ ರಂಗನಾಥ್, ನಗರ ಘಟಕ ಅಧ್ಯಕ್ಷ ಜಾಗನೂರಹಟ್ಟಿ ನಾಗರಾಜ್, ನಿಕಟಪೂರ್ವ ರೈತ ಮೋರ್ಚಾ ಅಧ್ಯಕ್ಷ ಬಾಲರಾಜ್ ಯಾದವ್, ಗೌಡಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಓಬಳೇಶ್, ವೆಂಕಟೇಶ್ ದಳಪತಿ, ತಿಪ್ಪೇಶ್ ಗಿಣಿಯಾರ್, ಲಕ್ಷ್ಮಣ್, ರುದ್ರಪ್ಪ, ಕಾರ್ಯಕರ್ತರಾದ ಉಮೇಶ್, ಗುಂಡಣ್ಣ, ಗಿಡ್ಡಾಪುರ ಬೋರಯ್ಯ ಇತರರು ಹಾಜರಿದ್ದರು.
ಏನು ಇವತ್ತು ಅಬ್ಬೇನಹಳ್ಳಿ ಪಂಚಾಯತಿಗೆ ನಾವು ನಮ್ಮ ಬಿಜೆಪಿ ಪಾರ್ಟಿಯ ಏನು ಸಂಘಟನಾ ಪರ್ವ ಒಂದು ಕಾರ್ಯಕ್ರಮದಡಿಯಲ್ಲಿ ಹಾಗೆ VBG Ramji ಏನು Viksit Bharat Guarantee for Rozgar and Ajeevika Mission Gramin ಅನ್ನೋ ಒಂದು ಇದರಲ್ಲಿ ಶಾರ್ಟ್ ಕಟ್ಟಲ್ಲಿ ನಾವು VBG Ramji ಅಂತ ಒಂದು ಯೋಜನೆ ಬಗ್ಗೆ ಸವಿಸ್ತಾರವಾಗಿ ಹೇಳಲು, ತಿಳಿಸಲು. ಯಾಕಂದ್ರೆ ಇವತ್ತು ಸುಮಾರು MP election ಆದ ತಕ್ಷಣ ನಾವೆಲ್ಲರೂ ದೂರ ದೂರ ಆಗಿದ್ದೀವಿ. ಅಂದ್ರೆ ಸಂಘಟನೆಯಲ್ಲಿ ಕೊರತೆ ಆಗಿದೆ. ಅಂದ್ರೆ ನಾವೆಲ್ಲರೂ ಚುನಾವಣೆಗಳೆಲ್ಲ ಮುಗಿದುವಪ್ಪ ಅಂತೇಳಿ ಸ್ವಲ್ಪ ಎಲ್ಲರೂ ನಾವು ಮೈ ಅಳಾರಾಗಿ ಸ್ವಲ್ಪ ಇರ್ತೀವಿ. ಈಗ ಚುನಾವಣೆ ಸ್ಟಾರ್ಟ್ ಆಗಿದೆ. ಈಗ ಸಾಲು ಸಾಲು ಚುನಾವಣೆ ಬಂದಿದ್ದಾವೆ. ಈಗ ಗ್ರಾಮ ಪಂಚಾಯತಿ ಚುನಾವಣೆ ಬಂದಿದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆಗಳು. ಆದ್ರಿಂದ ನಾವು ನಮ್ಮ ಕಾರ್ಯಕರ್ತನ ಎಲ್ಲರೂ ಮಲಗಿರ್ತಕ್ಕಂಥನ್ನ ಬಡದೆಬ್ಬಿಸಿ ಮತ್ತೆ ಅವರೆಲ್ಲರ ಕಾರ್ಯಪ್ರವೃತ್ತ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಟೀಮ್ ಇವತ್ತು ಏನು ನಮ್ಮ ಪದಾಧಿಕಾರಿಗಳು, ನಮ್ಮ ಮಂಡಲಾಧ್ಯಕ್ಷರು ನೇತೃತ್ವದಲ್ಲಿ ಇವತ್ತೆಲ್ಲ ಎಲ್ಲ ಪಂಚಾಯತಿಗಳು ಹೋಗ್ಬೇಕಂತೇಳಿ ಫಸ್ಟ್ ಶುರು ಗೌಡಗೆರೆ ಪಂಚಾಯತಿಯಿಂದ ಅದು ಎರಡನೇ ಪಂಚಾಯತಿ ಅಬ್ಬೇನಹಳ್ಳಿ ಪಂಚಾಯತಿಗೆ ಬಂದಿದ್ವಿ. ಯಾಕಂದರೆ ಇವತ್ತು ನಮ್ಮ ಹೊಸದಾಗಿ ನಮ್ಮ ರಾಷ್ಟ್ರ ಅಧ್ಯಕ್ಷರು ನಿತಿನ್ ನಬೀನ್ಜಿ ಅವರು ಏನವರು ಪ್ರಮಾಣವಚನ ಸ್ವೀಕಾರ ಮಾಡಿದರು. ಎಲ್ಲ ರಾಷ್ಟ್ರ ಮುಖಂಡ ಮೋದಿಜಿ ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅವ್ರನ್ನ ನಿತಿನ್ ನಬೀನ್ ಹೊಸದಾಗಿ ಒಂದು 45 ವರ್ಷದ ಒಬ್ಬ ಯುವ ನಾಯಕನನ್ನು ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಮ್ಮ ಅಬ್ಬನಹಳ್ಳಿ ಗ್ರಾಮ ಪಂಚಾಯತಿ ಪರವಾಗಿ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ಮೋದಿಜಿ ಅವರು ಒಂದು ಮಾತು ಹೇಳಿದ್ರು ಅವತ್ತು, ನಿತಿನ್ ನಬೀನ್ಜಿ ಅವರು ಅವತ್ತು ಘೋಷಣೆ ಮಾಡಿದ, ಆಯ್ಕೆ ಮಾಡಿದ ನಂತರ ಈ ವೇದಿಕೆಯಲ್ಲಿ ಹೇಳಿದ್ರು, ನಾನು 3 ಸರಿ ಮುಖ್ಯಮಂತ್ರಿ ಆಗಿದ್ದೀನಿ, 3 ಸರಿ ಪ್ರಧಾನಮಂತ್ರಿ ಆಗಿದ್ರು ಸಹ ನಾನು ಸಾಮಾನ್ಯ ಕಾರ್ಯಕರ್ತ, ನನ್ನ ಬಾಸ್ ಯಾರಂದ್ರೆ ನೀನು ನಿತಿನ್ ನಬೀನ್ಜಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನನಗೆ ಬಾಸ್ ಅಂತ ಹೇಳಿ ಹೇಳಿದ್ರು. ಅಂದ್ರೆ ಇದು ನಮ್ಮ ಕಾರ್ಯಕರ್ತರ ಒಂದು ಬೆಲೆ ಕೊಡುವ ಪಾರ್ಟಿ ಅಂದ್ರೆ ಅದು ಬಿಜೆಪಿ ಪಾರ್ಟಿಯಲ್ಲಿ ಮಾತ್ರ ಈ ತರ ನೋಡಕ್ ಸಾಧ್ಯ. ನೀವು ನೋಡಿರ್ಬೋದು ಸೆಷನ್ ನಲ್ಲಿ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಪಕ್ಕದಲ್ಲಿ ಸೋನಿಯಾ ಮೇಡಮ್ ನಿಂತಿದ್ರು, ಅಮ್ ಬನೇನ ವಾಲೆ ಇದಾರೆ, ಅವ್ರು ಹೆಂಗ್ ಹೇಳ್ತಾರೆ ಅಂತ ಕೇಳಿದ್ರು, ಇವ್ರು ನನಗೆ ಮಾಡಿರೋರು, ಇವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ನಾನು ಇರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಇಲ್ಲಿ ವ್ಯತ್ಯಾಸ ನೋಡ್ಬೇಕಷ್ಟೇ, ಕಾಂಗ್ರೆಸ್ ಕಾರ್ಯಕರ್ತರ ಪರಿಸ್ಥಿತಿ ಏನು, ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು. ಈ ನಮ್ಮ ಸಂಸ್ಕಾರ ಏನಂದ್ರೆ ಮೋದಿಜಿ ಅವರು ಅಷ್ಟು ದೊಡ್ಡ ಪ್ರಧಾನಿ ಆದ್ರು, ಅಮಿತ್ ಶಾ ಅವರು ಗೃಹ ಮಂತ್ರಿಗಳು, ಎಲ್ಲರೂ ಕರ್ಕೊಂಡೋಗಿ ಚೇರ್ ಮೇಲೆ ಕೂಡಿಸಿ ಅವ್ರಿಗೆ ಸನ್ಮಾನ ಮಾಡೋಂಥ ಅಂದ್ರೆ ಆ ದೃಶ್ಯ ನೋಡೋದು ನಮ್ಮ ಬಿಜೆಪಿ ಪಾರ್ಟಿಯಲ್ಲಿ ಮಾತ್ರ. ಆ ಒಂದು ನಮಗೆ ಆ ಪಾರ್ಟಿಯಲ್ಲಿ ನಾವೆಲ್ಲರೂ ಕಾರ್ಯಕರ್ತರಾಗಿರೋದಕ್ಕೂ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಈಗ ನಾವು ಏನು ಎಲ್ಲರೂ ನಾವು ಬಂದಿರೋ ಉದ್ದೇಶ, ಫಸ್ಟ್ನೇದಾಗಿ ಬೂತ್ ಏನು ಸಮಿತಿ ಮಾಡಿದ್ದೀವಿ, ಹಿಂದೆ ಬೂತ್ ಕಮಿಟಿ ಅಧ್ಯಕ್ಷರು ಮಾಡಿದ್ವಿ. ಈಗ ಹೊಸದಾಗಿ ಏನ್ ಮಾಡ್ತಿದ್ವಿ ಅಂದ್ರೆ ಬೂತ್ ಸಮಿತಿ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರು ಕ್ರಿಯಾಶೀಲವಾಗಿದ್ರೆ ಇರ್ಬೋದು, ಇಲ್ಲಾಂದ್ರೆ ಅನ್ಯ ಕಾರಣದಿಂದ ಬೇರೆ ನೀವು ಹೇಳಿದ್ರೆ ಅದು ಬೇರೆ ಚೇಂಜ್ ಮಾಡ್ತೀವಿ. ಆಮೇಲೆ BLA 2 ಅಂತಂದು ಹೇಳಿ, ಈಗ BLO ಅಂದ್ರೆ ಇವರು ಮೇಷ್ಟ್ರು ಇರ್ತಾರೆ ಇಲ್ಲಿ. BLA 2 ಅಂದ್ರೆ ನಮ್ಮ ಪರವಾಗಿ, ನಮ್ಮ ಪಾರ್ಟಿ ಪರವಾಗಿ ಒಬ್ಬರು ಇಲ್ಲಿ ಏನು ಮತ ಪರಿಷ್ಕರಣಾ ಪಟ್ಟಿ ಪರಿಷ್ಕರಣೆ ಇರುತ್ತಲ್ಲ, ಯಾರಾದ್ರೂ ತೀರೋಗಿರ್ತಾರೆ ಅಥವಾ ಡಬಲ್ ಓಟ್ ಇರ್ತವ, ಈ ಊರಾಗ ಆ ಊರಾಗ ಒಂದಿರುತ್ತೆ, ಇವೆಲ್ಲವೂ ಅಂದ್ರೆ ಧೈರ್ಯವಾಗಿ ನೀವು ಹೋಗಿ ಅವ್ರನ್ನ ಹೇಳಲೇಬೇಕು, ಯಾರ್ಯಾರು ತೆಗಿಸ್ಬೇಕು. ಯಾಕಂದ್ರೆ ಈಗ ಆಗ್ಲೇ ನಮ್ಮ ಅಧ್ಯಕ್ಷ ಹೇಳ್ತಿದ್ರು, ಅಲ್ಲಿ ಎಲ್ಲಿ ಸುಮಾರು ಬಿಹಾರದಲ್ಲಿ ಏನು ಮತ ಪರಿಷ್ಕರಣೆ ಮಾಡಿದಾಗ ಸುಮಾರು 54 ಲಕ್ಷ ಓಟು, 56 ಲಕ್ಷ ಓಟು ಏನು ನಮ್ಮ ಪಕ್ಕದ ಬಾಂಗ್ಲಾದೇಶರು ಅಕ್ರಮವಾಗಿ ಬಂದು ನೆಲೆಸಿ ಅವ್ರು ವೋಟರ್ ಕಾರ್ಡ್ ಮಾಡಿಸ್ಕೊಂಡು ಹಾಕಿದ್ರು. ಬಳ್ಳಾರಿಯಲ್ಲಿ 25,000ದಲ್ಲಿ 10,000 ಓಟು ಬಾಂಗ್ಲಾದೇಶದಲ್ಲಿದ್ದಾರೆ. ಏನು SIR ಅಂತೇಳಿ ನಮ್ಮ ಕೇಂದ್ರದ ಯೋಜನೆ ಇದೆ, ಏನು ಮತಪಟ್ಟಿ ಪರಿಷ್ಕರಣೆ ಯೋಜನೆ, ಆ ಯೋಜನೆಯಿಂದ ಇವತ್ತೆಷ್ಟು ಅವ್ಯವಹಾರವಾಗಿ ಬೇರೆ ಬೇರೆ ದೇಶದಿಂದ ಇಲ್ಲಿ ನುಸುಳುಕೋರು ಬಂದು ಅವ್ರೇನು ವೋಟರ್ ಕಾರ್ಡ್ ಮಾಡಿಸ್ಕೊಂಡು ಇಷ್ಟು ದಿನ ಬೇರೆ ಬೇರೆ, ಈಗ ಇದೇ ಬಿಹಾರದಲ್ಲಿ ಮತ ಪರಿಷ್ಕರಣೆ ಆದ್ಮೇಲೆ ನಾವು ಭರ್ಜರಿ ಬಹುಮತದೊಂದಿಗೆ ನಾವು ಇವತ್ತು ಅಧಿಕಾರ ಹಿಡಿದಿದ್ವಿ ಬಿಹಾರದಲ್ಲಿ. ಇವತ್ತು ಬಾಂಗ್ಲಾದಲ್ಲಿ ಸತ SIR ನಡೀತಾ ಇದೆ.